ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ನಂಜನಗೂಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ವಿಶ್ವೇಶ್ವರಯ್ಯ ವೃತ್ತದಲ್ಲಿ ಇಂದು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಲಾಯಿತು. ವಿಶ್ವೇಶ್ವರಯ್ಯ ವೃತ್ತದಲ್ಲಿ ಒಂದು ಗಂಟೆ ಕಾಲ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ಬಂದ್ ನಡೆಸಿ ಕ್ಷೇತ್ರದ ಶಾಸಕರು, ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರು ಸೇರಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಹಾಗೂ ರಾಜ್ಯಪಾಲರ ವಿರುದ್ಧ ಘೋಷಣೆಗಳನ್ನು ಕೂಗಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಒಳ್ಳೆಯ ಸರ್ಕಾರ ರಚನೆ ಮಾಡಿ ಸದಾಕಾಲ ಬಡವರಿಗೆ, ಹಿಂದುಳಿದವರಿಗೆ, ರೈತರಿಗೆ ಚಿಂತನೆ ಶಾಸನಗಳನ್ನ ರಚಿಸಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಸುಳ್ಳು ಆರೋಪ ಮಾಡಿ ಗವರ್ನರ್ ಹುದ್ದೆಯನ್ನು ಉಪಯೋಗಿಸಿಕೊಂಡಿರುವುದನ್ನು ಕಾಂಗ್ರೆಸ್ ಪಕ್ಷದಿಂದ ಕಾರ್ಯಕರ್ತರುಗಳು ಎಲ್ಲರೂ ಸೇರಿ ತೀವ್ರವಾಗಿ ಖಂಡಿಸುತ್ತೇವೆ ಎಂದರು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಸಿಎಂ ಶಂಕರ್, ನಗರಸಭೆ ಸದಸ್ಯರಾದ ಎಸ್ ಗಂಗಾಧರ್, ಪ್ರದೀಪ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಭಾಗವಹಿಸಿದ್ದರು.
ಶಾಸಕರನ್ನ ಆಯ್ಕೆಯನ್ನ ಮಾಡಿ ಒಂದು ಒಳ್ಳೆ ಸರ್ಕಾರವನ್ನ ರಚನೆಯನ್ನ ಮಾಡಲಿಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಟ್ಟು ನಮ್ಮೆಲ್ಲರ ಧೀಮಂತ ನಾಯಕರು, ದೀನ ದಲಿತರ ಆಶಾಕಿರಣ, ಸದಾಕಾಲ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತ ಬಾಂಧವರಿಗೆ, ಆರ್ಥಿಕವಾಗಿ ಹಿಂದುಳಿದವರ ಬಗ್ಗೆ ಚಿಂತೆಯನ್ನ ಮಾಡಿ ಅವರ ಪರವಾಗಿ ಶಾಸನಗಳನ್ನ ರಚಿಸಿ ಅವರೊಟ್ಟಿಗೆ ಸದಾಕಾಲ ನಿಂತಹ ನಾಯಕರು ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ಇವತ್ತಿನ ದಿವಸ ಗವರ್ನರ್ನ ಉಪಯೋಗಿಸ್ಕೊಂಡು, ಗವರ್ನರ್ನ ಹುದ್ದೆಯನ್ನ ಉಪಯೋಗಿಸ್ಕೊಂಡು ಇದೇ ಕೇಂದ್ರ ಸರ್ಕಾರ, ಇದೇ ಬಿಜೆಪಿರವರು ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಅನ್ನ ನೀಡಿರೋದನ್ನ ತಾವೆಲ್ಲರೂ ಕೂಡ ನೋಡಿದೀರಾ. ಇವತ್ತಿನ ದಿವಸ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆಯನ್ನ ಪಡ್ತೇನೆ, ನೀವು ಏನು ಸ್ಯಾಂಕ್ಷನ್ ಆರ್ಡರ್ ಅನ್ನ ತಾವು ಪಾಸ್ ಮಾಡಿದೀರಾ, ತಾವು ನೀಡಿದೀರಾ? ಈ ಒಂದು ಸ್ಯಾಂಕ್ಷನ್ ಆರ್ಡರು ಈ ಹಿಂದೆ ಹಲವಾರು ಬಿಜೆಪಿ ನಾಯಕರುಗಳು, ಹಲವಾರು ಜೆಡಿಎಸ್ ನಾಯಕರುಗಳ ವಿರುದ್ಧವೂ ಕೂಡ ಇದೇ ರೀತಿ ಕಂಪ್ಲೇಂಟ್ ಬಂದಾಗ ತಾವು ಸ್ಯಾಂಕ್ಷನ್ ಆರ್ಡರ್ ನೀಡಿದೀರಾ ಅನ್ನೋದನ್ನ ನಾವು ಈ ದಿವಸ ಪ್ರಶ್ನೆಯನ್ನ ಮಾಡ್ತೇವೆ. ಜೊತೆಯಾಗಿ ಈಗಾಗಲೇ ಮಲ್ಟಿಪಲ್ ಎಂಕ್ವೈರೀಸ್ ಈ ಒಂದು ಅಲಿಗೇಷನ್ ವಿರುದ್ಧ ನಡೀತಾ ಇರೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ.
ಇಂಡಿಪೆಂಡೆಂಟ್ ಆಗಿ ಒಂದು ಜುಡಿಷಿಯಲ್ ಎಂಕ್ವೈರಿ ಕೂಡ ಫಾರ್ಮ್ ಆಗಿರೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಆದ್ರೂ ಕೂಡ ನಮ್ಮ ರಾಜ್ಯದ ರಾಜ್ಯಪಾಲರು ಏನು ಕೇಂದ್ರ ಸರ್ಕಾರ ಏನು ಬಿಜೆಪಿ ಹೇಳ್ತಿದೆ ಅದರಂತೆ ಕೈಗೊಂಬೆಯಾಗಿ ಇವತ್ತಿನ ದಿವಸ ಕೇವಲ ನಮ್ಮ ಪಕ್ಷದ ವಿರುದ್ಧ, ನಮ್ಮ ಪಕ್ಷದ ನಾಯಕರ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರವನ್ನ ಮಾಡಿ ಇವತ್ತಿನ ದಿವಸ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಒಂದು ಆರ್ಡರ್ ಅನ್ನ ಪಾಸ್ ಮಾಡಿರೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಇದನ್ನ ನಮ್ಮ ಪಕ್ಷ, ನಮ್ಮ ನಾಯಕರು, ನಮ್ಮ ತಾಲೂಕಿನ ಎಲ್ಲ ಪಕ್ಷ ಬಾಂಧವರು ನಾವೆಲ್ಲರೂ ಕೂಡ ಸೇರಿ ಅತಿ ದೊಡ್ಡ ಪ್ರತಿಭಟನೆಯನ್ನು ಮಾಡಿ ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸ್ತೇವೆ ಅಂತ ತಮಗೆ ತಿಳಿಸ್ಲಿಕ್ಕೆ ನಾವು ಬಯಸ್ತೇವೆ. ಬಂಧುಗಳೇ, ತಾವೆಲ್ಲರೂ ಕೂಡ ನೋಡಿದ್ದೀರಾ, ಯಾವ ದಿನ ಒಬ್ಬ ಪ್ರೈವೇಟ್ ಪರ್ಸನ್ ವೈಯಕ್ತಿಕವಾಗಿ ಒಂದು ಕಂಪ್ಲೇಂಟ್ ಅನ್ನ ನೀಡ್ತಾರೋ ಅವತ್ತೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಅನ್ನ ಗವರ್ನರ್ ಅವರು ನೀಡ್ತಾರೆ. ಯಾವುದೇ ಪ್ರೈಮಾ ಫೇಸಿ ಕೇಸ್ ಇದ್ರೂ ಕೂಡ ಅವರು ತುಂಬಾ ಡೀಟೇಲ್ಡ್ ಆಗಿ, ತುಂಬಾ ವಿಶೇಷವಾಗಿ ಅವರು ಅದಕ್ಕೆ ತಕ್ಕಂತೆ ಸಾಕ್ಷಿಗಳನ್ನಾಗ್ಲಿ, ತಕ್ಕಂತ ಉತ್ತರಗಳನ್ನಾಗ್ಲಿ, ತಕ್ಕಂತ ರೀಸನ್ಗಳನ್ನಾಗ್ಲಿ ನೀಡಬೇಕು. ಯಾವುದೇ ಉತ್ತರವನ್ನ ನೀಡದೆ, ಯಾವುದೇ ರೀಸನ್ ಅನ್ನು ನೀಡದೆ ತುಂಬಾ ಆರ್ಬಿಟರಿ ಆಗಿ ಅವರು ಈ ಆರ್ಡರ್ ಅನ್ನ ಪಾಸ್ ಮಾಡಿರೋದನ್ನ ನಾವು ನೋಡಿದ್ದೇವೆ. ಆದ್ರಿಂದ ನಮ್ಮ ಹೋರಾಟ ಕಾನೂನುಬದ್ಧವಾಗಿ ಜುಡಿಷಿಯರಿಯ ಮೂಲಕ ಸ್ಥಾಪಿತವಾದಂತಹ ಸಂವಿಧಾನದ ಮೂಲಕ ನಮ್ಮ ಹೋರಾಟ ಸಾಗ್ತದೆ. ಆದ್ರೆ ಇವತ್ತಿನ ದಿವಸ ರಾಜಕೀಯ ಮಾಡಲಿಕ್ಕೆ ಒಂದು ರಾಜಕೀಯ ದುರುದ್ದೇಶವನ್ನ ಇಟ್ಕೊಂಡು ನಮ್ಮ ಎಲ್ಲ ಮತದಾರರು ನೂರ ಮೂವತ್ತೆಂಟು ಶಾಸಕರನ್ನ ನೀಡಿ ಸಂವಿಧಾನದ ಅಡಿ ಒಂದು ಒಳ್ಳೆ ಗೌರ್ಮೆಂಟ್ ಅನ್ನ ಮಾಡಿ ಒಂದು ಒಳ್ಳೆ ಸರ್ಕಾರವನ್ನ ರಚನೆಯನ್ನ ಮಾಡಿದ್ದೇವೆ. ಯಾವ ರೀತಿಯಾದಂತಹ ಐದು ಗ್ಯಾರಂಟಿಗಳಿಗೆ ನಾವೇನ್ ಭರವಸೆಗಳನ್ನು ನೀಡಿದ್ದು ಐದು ಗ್ಯಾರಂಟಿಗಳನ್ನು ಕೂಡ ನೆರವೇರಿಸಿದ್ದೇವೆ. ಏನು ನಮ್ಮ ಜನರಿಗೆ ಅವರನ್ನ ಒಂದು ಬದುಕನ್ನ ಕಟ್ಕೊಳ್ಳಿಕ್ಕೆ ನಾವು ಗ್ಯಾರಂಟಿಯನ್ನು ರೂಪಿಸಿ ಅದನ್ನ ನೀಡಿದ್ದೆವು. ಇದರ ವಿರುದ್ಧವಾಗಿ ಬಡವರ, ರೈತರ, ಕೂಲಿ ಕಾರ್ಮಿಕರ, ಹಿಂದುಳಿದವರ ವಿರುದ್ಧವಾಗಿ ಈ ಒಂದು ಕೇಂದ್ರ ಸರ್ಕಾರ, ಬಿಜೆಪಿ ಹಾಗೂ ರಾಜ್ಯಪಾಲರು ನಡ್ಕೊಳ್ಳೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ನಮ್ಮ ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡಬೇಕು, ನಮ್ಮ ಮುಖ್ಯಮಂತ್ರಿಗಳಿಗೆ ಕಳಂಕವನ್ನ ತರಬೇಕು, ಒಂದು ಕಪ್ಪು ಚುಕ್ಕಿಯನ್ನು ತರಬೇಕು ಅಂತ ಇವರು ದಿನನಿತ್ಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎಲ್ಲ ತಾವೆಲ್ಲರೂ ಕೂಡ ನಮ್ಮ ಬಂಧುಗಳು ತಾವೆಲ್ಲರೂ ಕೂಡ ಇದ್ದೀರಾ. ಯಾರು ಜಗತ್ ಬೇಡ, ಯಾರು ಅಂಜದ್ ಬೇಡ. ನಮ್ಮ ಮುಖ್ಯಮಂತ್ರಿಗಳು ಇದೇ ಐದು ವರ್ಷದ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ.